250 ccಲಿ ನೀವು ಒಂದು 250 ಸೆಗ್ಮೆಂಟ್ ತೊಗೊಬೇಕು ಅಂತಿದ್ದೀರಾ. ಇವಾಗ ನಿಮ್ಮ ತಲೆಯಲ್ಲಿ ಏನಿರುತ್ತೆ? ಸೊ ಈ ವಿಡಿಯೋ ನೀವು ಯಾಕೆ ನೋಡ್ತಾ ಇದ್ದೀರಾ ಅಂದರೆ, ಈಗ ನೀವು ತಲೆ ಕೆಡ್ಸ್ಕೊಂಡಿರ್ತೀರ, ಈಗ MT ತೊಗೊಳ್ಳೋದಾ, ಇಲ್ಲಾಂದರೆ ಅಪಾಚಿ 200 ತೊಗೊಳ್ಳೋದಾ, KTM Duke 200 ತೊಗೊಳ್ಳೋದಾ ಅಂತ. ಸೊ ನೀವು 200 ಬೇಕು ಅಂತ ಕೂತ್ಕೊಂಡಿದ್ರೆ NS 200 ಹೋಗ್ಬಿಡ್ರಿ, ಸಿಂಪಲ್ಲು. ಸೊ ಇಲ್ಲ ನನಗೆ ಒಂದು ಸ್ವಲ್ಪ ಫಂಕಿ ಆಗಿರಬೇಕು, ಒಂದು ಸ್ವಲ್ಪ ಚೆನ್ನಾಗಿರಬೇಕು, ಹಾಕೋ ಬಂಡವಾಳಕ್ಕೆ ಒಳ್ಳೆ ಗಾಡಿ ಸಿಗಬೇಕು ಅಂದರೆ KTM Duke 250 ತೊಗೊಳ್ಳಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವೀಡಿಯೋಗೆ ಸುಸ್ವಾಗತ. ಸೊ ಸ್ನೇಹಿತರೆ, ಇವತ್ತು ನನ್ನ ಕಣ್ಣು ಮುಂದೆ ಇದೆ KTM Duke 250, the flagship in 250 cc. So 250 ccಲಿ ನಿಮಗೆ 2-3 ಬ್ರ್ಯಾಂಡ್ಸಲ್ಲಿ ಇದೆ. ಒಂದು ಸುಜುಕಿ, ಒಂದು KTM, ಒಂದು ಬಜಾಜು. ಬಜಾಜ್ ಅಂದರೆ ಇದು ಅದು ಎರಡು ಒಂದೇ. ಮತ್ತು ಇನ್ನೊಂದು ಉಸ್ಕುವರ್ಣದಲ್ಲಿ ಬರುತ್ತೆ. ಬಟ್ ನನಗಿವಾಗ ತಲೆಯಲ್ಲಿರೋದು ಇಷ್ಟು. ಸೊ 250 ccಲಿ ಒಂದು ಕಿಲ್ಲರ್ ಬೈಕ್ ಅಂದರೆ KTM Duke 250. So ಇದನ್ನು ಮೀರಿಸೋ ಅಂಥ ಇಂಜಿನ್ ಆಗಿರಲಿ ಗಾಡಿ ಆಗಿರಲಿ ಇನ್ನೊಂದಿಲ್ಲ. ಸೊ ಮುಂಚೆ ಒಂದು CBR 250 ಒಂದಿತ್ತು. ಸೊ ಅದು ಬಿಟ್ಟರೆ ನೆಕ್ಸ್ಟು ಬಂದು ಈ ಗಾಡಿನೇ ಇರೋದು. ಸೊ ಗಾಡಿ ಸ್ವಲ್ಪ ಗಲೀಜಾಗಿದೆ, ದಯವಿಟ್ಟು ಏನು ಅಂದ್ಕೊಂಬೇಡಿ. ಸೊ ಇವತ್ತು ಈ ಗಾಡಿನ ರಿವ್ಯೂ ಮಾಡೋಕ್ಕೆ ತಂದಿದ್ದೀನಿ. ಸೀಟಿಂಗ್ ಮಾತ್ರ ಸಕ್ಕತ್ತಾಗಿದೆ ಗುರು ಇದು, ಯಪ್ಪ ಲೈಟ್ ವೆಯ್ಟು, ಕ್ವಿಕ್ ಶಿಫ್ಟರ್ ಎಲ್ಲ ಐತೆ ಗುರು ಇದರಲ್ಲಿ. ಯಪ್ಪ ನಮ್ಮ 390ಲಿ ಏನೇನೈತೆ ಎಲ್ಲ ಐತೆ. ಇನಿಷಿಯಲ್ ಪುಲ್ ಮಾತ್ರ 390ನೂ ಮೀರಿಸ್ಬೋದು ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ಲೈಟ್ ವೆಯ್ಟು ಗಾಡಿ. ಸೊ ಇದು ಬಂದು ನಿಮಗೆ 250 cc engine. ಓಡ್ಸೋಕೆ ಮಾತ್ರ ಕಾನ್ಫಿಡೆನ್ಸು ಸಂಧಿ ಗುಂದಿಲೆಲ್ಲ ನುಗ್ಗಿಸ್ಬೋದು. ಸೊ ನೀವು ಹಳೆ ಗಾಡಿ ಕಂಪೇರ್ ಮಾಡ್ಕೊಂಡ್ರೆ ಇದರಲ್ಲಿ ತುಂಬಾ ಚೇಂಜಸ್ ಮಾಡಿದ್ದಾರೆ. ಒಂದೊಂದೇ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬಂದು ಫ್ರಂಟ್ ಲುಕ್ ನೋಡೋಣ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ MRF tyres ಕೊಡ್ತಾರೆ ಸ್ಟ್ಯಾಂಡರ್ಡು. ಸೊ 110 ಸೆಷನ್ ಟೈರು. ಇನ್ನು ಶಾಕ್ ಅಬ್ಸರ್ಸ್ ನೋಡೋದಾದ್ರೆ WP Apex suspensions ಕೊಟ್ಟಿದ್ದಾರೆ, up and down suspensions. So front ಬಂದು ನಿಮಗೆ LED ಬರುತ್ತೆ, high beam low beam. So front look ಈ ಥರ ಇರುತ್ತೆ. ಹಳೆ ಗಾಡಿಗೆ ಏನು ಕಂಪೇರ್ ಮಾಡ್ತಾ ಇದ್ದೀರೋ ಅದಕ್ಕಿಂತನೂ ತುಂಬ ಸ್ಲೀಕ್ ಆಗಿದೆ ಗಾಡಿ. ಅಬ್ಬಾ, ಇನಿಷಿಯಲ್ ಟಾರ್ಕ್ ಏನು ಗುರು ಹಿಂಗೈತೆ. Oh my god, I can't believe this. ನೀವು ಹಳೆ 250 ಓಡಿಸೋದಕ್ಕೂ ಈ 250 ಓಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ನೀವು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡೋಕೆ ಹೋಗ್ಬಿಡಿ, it's a totally different animal. ಮತ್ತು ಇನ್ನು ಬ್ರೇಕ್ ವಿಚಾರಕ್ಕೆ ಮಾತಾಡೋದಾದರೆ ಫ್ರಂಟೂ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ, ಬ್ಯಾಕೂ ಡಿಸ್ಕ್ ಬ್ರೇಕ್ ಬರುತ್ತೆ. ಇದರಲ್ಲಿ ಬಂದು ಬ್ರೆಂಬೋ ಆರ್ ಬೈಬ್ರೆ, ಸೊ ಎರಡೂ ಒಂದೇನೆ, ಬಟ್ ಇದು ಸಬ್ ಬ್ರ್ಯಾಂಡ್ ಅಷ್ಟೇ, ಅವ್ರದ್ದೇನೆ ಇದು ಆ್ಯಕ್ಚುಲಿ ಬೈಬ್ರೆನು. ಸೊ ಇದು ಬಂದು ನಿಮಗೆ ಫ್ರಂಟೂ ABS ಬರುತ್ತೆ, ಬ್ಯಾಕು ABS ಬರುತ್ತೆ. ನಿಮಗೆ ಬೇಕಂದರೆ ABSನ ಕಟ್ ಆಫ್ ಮಾಡ್ಕೊಬೋದು, ಅಂದರೆ ರೇರ್ ವೀಲ್ದು ABS of ಮಾಡ್ಕೊಬೋದು. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡೋದಾದರೆ ಎಲ್ಲಾನು ಇನ್ಫಾರ್ಮೇಷನ್ ತೋರಿಸುತ್ತೆ ಇದರಲ್ಲಿ. ಸೊ ಟ್ರಿಪ್ಪು ವಾರ್ನಿಂಗ್ ಅಂದರೆ ಸೈಡ್ ಸ್ಟ್ಯಾಂಡ್ ತೋರಿಸ್ತಾ ಇದೆ. ಸೊ ಇದು ಬಂದು ಟ್ರಿಪ್ಪು ಮತ್ತು ಆವ್ರೇಜ್ ಸ್ಪೀಡ್ ಇಂಡಿಕೇಟರ್ ತೋರಿಸುತ್ತೆ, console, time, RPM meter, fuel gauge ಇದೆ, ಓಡೋಮೀಟರು, ರೇರ್ ABS ಈಗ ಆನ್ ಇದೆ, ಬಟ್ ನೀವು ಆಫ್ ಮಾಡ್ಕೊಬೋದು. ಇಲ್ಲಿ ಮೇಲ್ಗಡೆ ನೀವು ಏನು ನೋಡ್ತಾ ಇದ್ರೆ ಎಲ್ಲಾನು ತೋರಿಸುತ್ತೆ.
ನ್ಯೂಟ್ರಲ್ಲು ಅಂದರೆ ಎರಡು ಜಾಗದಲ್ಲೂ ತೋರಿಸುತ್ತೆ ನ್ಯೂಟ್ರಲ್ಲು. ಇದು ಬಂದು gear indicator, ABS, high beam, engine malfunction light. ಇದೇನಾದರೂ ಪ್ರಾಬ್ಲಮ್ ಇದ್ದರೆ ನಿಮ್ಗೆ ಇಲ್ಲಿ ಇಂಡಿಕೇಟ್ ತೋರಿಸುತ್ತೆ, ಅಂದರೆ ಅಟೆನ್ಷನ್. ಆಯಿಲ್ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಲೆವೆಲ್, ಅಂದರೆ ಇಂಜಿನ್ ಆಯಿಲ್ ಲೆವೆಲ್ ಏನಾದರೂ ಕಮ್ಮಿ ಇದ್ದರೆ ನಿಮ್ಗೆ ಇಲ್ಲಿ ಇಂಡಿಕೇಟ್ ಆಗುತ್ತೆ ಇಂಡಿಕೇಟರ್ದು. ಇನ್ನು ಸ್ವಿಚಸ್ ಎಲ್ಲ ನೋಡೋದಾದರೆ ಸ್ವಿಚಸ್ಸು ತುಂಬಾ ಚೇಂಜಸ್ ಇದೆ. ಸೊ ಹಳೆ ಗಾಡೀಲಿ ಏನು ಸ್ವಿಚಸ್ ನೋಡ್ತಾ ಇದ್ರೋ ಆ ಥರ ಬರೋದಿಲ್ಲ, ಇದರಲ್ಲಿ ಡಿಫ್ರೆಂಟ್ ಆಗಿದೆ. ಸೊ ಇದು ಬಂದು 4 ವೇ ಇಂಡಿಕೇಟರ್ಸ್ಲು, I mean parking. ಹಿಂಗೆ ಒತ್ತಿದ್ರೆ ನಿಮಗೆ 4 ವೇ ಎನಿ ಟೈಮ್ ಆನಲ್ಲಿರುತ್ತೆ. ಇಲ್ಲಿ ನೋಡಿ ಎಲ್ಲನೂ 4 ವೇ ಇಂಡಿಕೇಟರ್ಸು. ಬಟ್ ತುಂಬಾ ಚೇಂಜಸ್ ಇದೆ ಗುರು ಇದು. ಯಪ್ಪ, ಇಷ್ಟೊಂದು ಪ್ರೀಮಿಯಮ್ ಆಗಿ ಮಾಡ್ತಾರೆ ಅಂತ ದೇವರಾಣೆ ನಾನು ಅಂದ್ಕೊಂಡಿರಲಿಲ್ಲ. ಸೊ ಇನ್ನು ಟ್ಯಾಂಕ್ ಕೆಪಾಸಿಟಿ ಬಗ್ಗೆ ಮಾತಾಡೋದಾದರೆ E20 ಅಂದರೆ ಇಥನಾಲಾಗಿ ರೆಡಿ ಇದೆ ಇದು. ಆ್ಯಕ್ಚುಲಿ 20 ಅಲ್ಲ, 15 ಲೀಟರ್ಸ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಮತ್ತು ಇನ್ನು ಸೀಟಿಂಗ್ ವಿಚಾರಕ್ಕೆ ಮಾತಾಡೋದಾದರೆ ಸೀಟ್ ಬಂದು ನಿಮಗೆ ತುಂಬಾ ಕಂಫರ್ಟಬಲ್ ಆಗಿದೆ, ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು. ನಾನು 6 ಅಡಿ ಇದ್ದೀನಿ, ಸೊ ನಾನು ಆರಾಮಾಗಿ ಫ್ಲ್ಯಾಟ್ ಫ್ಲೂಟ್ ಮಾಡ್ಬೋದು. ಸಿಟಿ ಟ್ರಾಫಿಕ್ ಕಂಡೀಷನಲ್ಲೂ ಆರಾಮಾಗಿ ಓಡಿಸ್ಬೋದು. ಮತ್ತು ಕುಳ್ಳಕ್ಕೆ ಯಾರಿದ್ದಾರೋ ಸೊ ಅವರೂ ಈಸಿಯಾಗಿ ಓಡಿಸ್ಬೋದು. ಈ ಗಾಡಿ ಮಾಡಿರೋದು ಅದಕ್ಕೇ, ಏಕೆಂದರೆ ಇಂಜಿನು ಚೇಂಜ್ ಇರೋದ್ರಿಂದ ತುಂಬಾ ರಿಫೈನ್ಮೆಂಟ್ ಆಗಿದೆ ಈ ಗಾಡಿ. ಗಾಡಿ ಇನ್ the sense engine handling ಮಾಡೋಕ್ಕೆಲ್ಲ ನನ್ನ ಮಗನ ಸಖತ್ತಾಗೈತಲ್ಲ ಗುರು ಇದು. ಆಡಿಸ್ದಂಗೆ ಆಡಿಸ್ಬೋದು ಈ ಗಾಡಿನ. ಟ್ರಾಫಿಕಲ್ಲಿ ಫಿಲ್ಟ್ರ್ ಮಾಡೋಕ್ಕೂ ಚೆನ್ನಾಗಿದೆ ಈ ಗಾಡಿ. ಡೈಲಿ ಆರಾಮಾಗಿ ಕಾಲೇಜ್ಗೆ ಹೋಗಿ ಬರ್ತೀನಿ, ದಿವಸ ಒಂದು 50-60 ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಮಾಡಬೇಕು ಅಂದರೆ ಈ ಗಾಡಿನ ಸಜೆಸ್ಟ್ ಮಾಡ್ತೀನಿ ಗುರು. ಏಕೆಂದರೆ ನಿಮಗೆ ನಾನು ರಿವ್ಯೂ ಏನು ಕೊಡ್ತಾಯಿದ್ದೀನಿ, ಗೂಗಲಲ್ಲಿ ಸ್ಪೆಸಿಫಿಕೇಷನ್ಸ್ ನೋಡಿ ಕೊಡ್ತಾಯಿಲ್ಲ, ಗಾಡಿ ಓಡ್ಸೋಕ್ಕೆ ಹೆಂಗಿದೆ ಅಂತ ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನು ಇದರ ಚಾರ್ಸಿ ಬಗ್ಗೆ ಮಾತಾಡೋದಾದರೆ ಚಾರ್ಸಿನೂ ಚೇಂಜಸ್ ಇದೆ. ನಿಮಗೆ ಇಲ್ಲಿ ಸಬ್ ಫ್ರೇಮ್ ಅಂತ ಬರುತ್ತೆ. ಸೊ ಇದು ಮೇಯ್ನ್ ಚಾರ್ಸಿ, ಇಲ್ಲಿಂದ ಸಬ್ ಫ್ರೇಮು. ಇದು ಬಂದು ಅಲ್ಯೂಮಿನಿಯಮ್ಮು, ತುಂಬಾ ಲೈಟ್ ವೆಯ್ಟು, ತುಂಬಾ ಕಟ್ ಆಫ್ ಮಾಡಿದ್ದಾರೆ ವೆಯ್ಟ್ನ. ಸೊ ಇದು ಬಂದು ಒಂಥರ ಯುನೀಕ್ ಡಿಸೈನ್ ಇದು. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಇದು ಬಂದು ಯುನೀಕ್ ಡಿಸೈನು. ನಿಜವಾಗ್ಲೂ KTM ಅವರು ಅದು ಎಲ್ಲೆಲ್ಲಿ ಏನೇನು ಟೆಕ್ನಾಲಜಿ ಇಟ್ಟವರು ನನಗಂತೂ ಗೊತ್ತಿಲ್ಲ. ಈ ಥರ ಟೆಕ್ನಾಲಜಿ ಬೇರೆ ಬ್ರ್ಯಾಂಡ್ಸ್ಗೆ ಯಾಕೆ ಬರಲ್ಲ ಅನ್ನೋದೇ ಒಂದು ಡೌಟು. ಮತ್ತು ಇದು ಬಂದು ಶಾಕ್ಸು ತುಂಬಾ ಸಾಫ್ಟ್ ಆಗಿದೆ ಗುರು. ಸೊ ಇವಾಗಿರೋ ಸೂಪರ್ ಡ್ಯೂಕಲ್ಲಿ ನಿಮಗೆ ಸಸ್ಪೆನ್ಷನ್ ಎಲ್ಲಿ ಸೆಟಪ್ ಆಗಿದೆಯೋ ಈ ಗಾಡಿಗೂ ಸೇಮ್ ಸಸ್ಪೆನ್ಷನ್ ಸೆಟಪ್ ಆಗಿದೆ. ಅಂದರೆ ಅದರ ಸಸ್ಪೆನ್ಷನ್ನೇ ಬೇರೆ, ಇದ್ರ ಸಸ್ಪೆನ್ಷನ್ ಬೇರೆ.
ಹಲೋ ನಮ್ಮ. ಸೊ ಇನ್ನು ಇಂಜಿನ್ ಬಗ್ಗೆ ಮಾತಾಡೋದಾದರೆ LC4 engine, 250 cc. ಇನ್ನು PS ಬಗ್ಗೆ ಮಾತಾಡೋದಾದರೆ 31.48 PS ಏನೋ ಬರುತ್ತೆ. ಇನ್ನು ಟಾರ್ಕ್ ಬಗ್ಗೆ ಮಾತಾಡೋದಾದರೆ 25 ನ್ಯೂಟನ್ ಮೀಟರ್ ಟಾರ್ಕ್ ಏನೋ ಬರುತ್ತೆ. ಹಾಂ, 25 ಕರೆಕ್ಟ್. ಇನ್ನು ಎಕ್ಸಾಸ್ಟು ನೋಡಿ, ನಮಗೆ BS3ನಲ್ಲಿ ಯಾವ ರೀತಿ ಬರ್ತಾಯಿತ್ತೋ ಸೇಮ್ ಅದೇ ರೀತಿ ಮಾಡಿದ್ದಾರೆ. ಇವಾಗ ನೀವು ಎಲ್ಲ ಬೈಕ್ಸ್ದು, ಇವಾಗ ಎಪ್ರಿಲಿಯದು ಅಷ್ಟೇ ಅಂಡರ್ ಬೆಲೆ ಎಕ್ಸಾಸ್ಟೇ ಕೊಟ್ಟಿದ್ದಾರೆ. ಯಾಕೆಂದರೆ ಪವರ್ ಡೆಲಿವರಿ ತುಂಬ ಚೆನ್ನಾಗಿರಲಿ ಅಂದ್ಬಿಟ್ಟು. ಯಾಕೆಂದರೆ ವೆಯ್ಟು ಎಲ್ಲ ಮಧ್ಯದಲ್ಲಿ ತಂದು ಕೂರಿಸಿದ್ದಾರೆ. ನಿಮಗೆ ಕಾರ್ನರಿಂಗ್ಸಲ್ಲೆಲ್ಲ ಲಿಫ್ಟ್ ಮಾಡೋಕ್ಕೆ, ಅಂದರೆ ಬೆಂಡ್ ಮಾಡೋಕ್ಕೆ, ಲೀನ್ ಮಾಡೋಕ್ಕೆಲ್ಲ ಈಸಿ ಆಗಲಿ ಅಂತ. ಸೊ ಅದಕ್ಕೋಸ್ಕರ. ಮತ್ತು ಪರ್ಫಾರ್ಮೆನ್ಸ್ ವೈಸೂ ತುಂಬಾ ಚೆನ್ನಾಗಿದೆ ಹಳೆ ಗಾಡಿ ಕಂಪೇರ್ ಮಾಡಿಕೊಂಡ್ರೆ. ಹಳೆ ಗಾಡೀಲಿ ನಿಮಗೆ ಒಂದು 3000 4000 RPM ಮೇಲೆ ನಿಮಗೆ ಪಿಕಪ್ ಜನ್ರೇಟ್ ಮಾಡೋದು. ಸೊ ಆ ಕೆಳಗಡೆ ಒಂದು ಲೋ ಎಂಡ್ ಟಾರ್ಕಲ್ಲಿ ಗಾಡಿ ಜರ್ಕೊಡಿಯೋದು. ಸೊ ಈ ಗಾಡೀಲಿ ಆ ಥರದ್ದು ಪ್ರಾಬ್ಲಮ್ ಏನೂ ಇಲ್ಲ. ನೀವು ಯಾವ ಗೇರಲ್ಲಿ ನೀಟಾಗಿ ಕ್ಲಚ್ ಬಿಟ್ಟು ಗಾಡಿನ ಮೂವ್ ಮಾಡ್ತೀರೋ, ಸೊ ಅಲ್ಲಿಂದನೇ ಪಿಕಪ್ ತೊಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೊಂದು ಫೀಚರ್ ನನಗೆ ಇದರಲ್ಲಿ ತುಂಬ ಇಷ್ಟ ಆಯಿತು. ಮತ್ತು ಕೂಲೆಂಟು ಬಂದ್ಬಿಟ್ಟು ಮುಂಚೆ ಇಲ್ಲಿ ಬರೋದು, ಸೊ ಇವಾಗ ಸೈಡಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಅದೇನೋ ಗೊತ್ತಿಲ್ಲ, ಸಿಲಿಂಡರ್ ಪಕ್ಕದಲ್ಲೇ ಕೊಟ್ಟಿದ್ದಾರೆ. ಅದೆಷ್ಟು ಹೀಟ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಈ ಗಾಡಿ ಬಂದು ನನ್ನ ತಮ್ಮಂದು, ಸ್ವಂತ ತಮ್ಮಂದು. ನಾನು ಸುಮಾರು ದಿವಸದಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಇದ್ರದ್ದು ಟೈಮ್ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಫ್ರೀ ಇದ್ನಲ್ಲ ಸರಿ ಅಂದ್ಬಿಟ್ಟು ಎತ್ಕೊಂಬಂದೆ ಹಂಗೆ. ಇನ್ನು ರೇಡಿಯೇಟ್ರ್ ಬಂದು ತುಂಬಾ ದೊಡ್ಡದಾಗಿದೆ, ಕರ್ವ್ ಬರುತ್ತೆ ನಿಮಗೆ ADVಲಿ ಯಾವ ರೀತಿ ಬರುತ್ತೋ ಸೊ ಆ ಥರ ಇದೆ. ಇವಾಗ ಬರ್ತಾ ಇರೋ KTM ಎಲ್ಲ ಬ್ರ್ಯಾಂಡ್ಗೂ, ಸಾರಿ ಎಲ್ಲ ಮಾಡೆಲ್ಗೂ ಇದೇ ಥರನೇ ಬರ್ತಾ ಇರೋದು. ಬ್ಯಾಕ್ ಸೀಟು ತುಂಬಾ ಕಂಫರ್ಟಬಲ್ ಆಗಿದೆ, ಏಕೆಂದರೆ ಅಷ್ಟು ಸಾಫ್ಟಾಗಿದೆ ಗುರು. ಫ್ರಂಟೂ ಅಷ್ಟೇ ತುಂಬಾ ಸಾಫ್ಟಾಗಿದೆ, ಬ್ಯಾಕೂ ಸಾಫ್ಟಾಗಿದೆ. ಬಟ್ ಇದು ಇಲ್ಲಿಗೇನೆ ಕಟ್ಟಾಗುತ್ತೆ. ಇವನು ಒಂದು ಟಾಪ್ ರ್ಯಾಕ್ ಒಂದು ಹಾಕ್ಸ್ಕೊಂಡಿದ್ದಾನೆ, ಏನಾದರೂ ಕಟ್ಕೊಳ್ಳೋಕ್ಕೆ ಏನಾದರೂ ಬೇಕಲ್ಲ, ಎಲ್ಲ ನಾವು ಹೋಗಬೇಕು ಅದು ಇದು ತರಬೇಕು ಅಂದಾಗ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಒಂದು ಟಾಪ್ ರ್ಯಾಕ್ ಹಾಕ್ಸಿದ್ದಾನೆ. ರೇರ್ ವೀಲ್ ಬಗ್ಗೆ ಮಾತಾಡೋದಾದರೆ ಇದು 150 ಸೆಷನ್ ಟೈರ್ ಬರುತ್ತೆ. ನೀವು ಎಲ್ಲ ರೀತಿನೂ ನೋಡಿದ್ರೂ ವರ್ತು, ಯಾಕೆಂದರೆ ಇದ್ರ ಮೈಲೇಜನ್ನು ಸಹ ತುಂಬ ಇನ್ಕ್ರೀಸ್ ಮಾಡಿದ್ದಾರೆ. 32 ಏನೋ ಬರುತ್ತಂತೆ, 32 33 ಎಲ್ಲ ಬರುತ್ತಂತೆ ಇದು. ಸೊ ಸಾಕು ಗುರು, ಇನ್ನೇನು ಬೇಕು ನಿಮಗೆ 250 cc ಹೇಳಿ. ಅಬ್ಬಬ್ಬ ದೇವ್ರೆ, ತಿಂದಿರೋದೆಲ್ಲ ಎಳ್ದೋಯ್ತು. ಒಂದಿಷ್ಟಪ್ಪ ಮುದ್ದೆ ತಿನ್ಬಿಟ್ಟು ಬಂದೆ. ಗಾಡಿ ಇಲ್ಲಿಂದ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಎಲ್ಲಿ ಮುಂಚೆ ಆದರೂ ಇಷ್ಟೊಂದು ಜಾಗ ಇರೋದು ವ್ಲಾಗ್ ಮಾಡೋದಕ್ಕೆ, ಇವಾಗ ಎಲ್ಲೂ ಇಲ್ವೇ ಇಲ್ಲ.
ಸೊ
ಓಟ್ಸ್ ನೋಡ್ತಾ ಹೇಳ್ತೀನಿ ಬನ್ನಿ. ಇನ್ನು ಬೇಜಾನಿದೆ ಇದರಲ್ಲಿ, ನನಗೆ ಗೊತ್ತಿರೋ ಸದ್ಯಕ್ಕಿಷ್ಟೇ. ಯಾಕೆಂದರೆ ನಾವು KTM ಎಲ್ಲ ಆ್ಯಂಗಲಲ್ಲೂ ನೋಡಿದ್ದೀವಿ, ಬಟ್ ಇದು ಹೊಸ ಜನ ಅಲ್ವಾ, ಏನೇನಿದೆ ಅಂತ ತಿಳ್ಕೊಬೇಕು. ಮತ್ತು ಇನ್ನೊಂದು ಏನಂದರೆ ಮರ್ತೇ ಇದ್ದೆ ಗುರು. ಸೊ ನನಗೆ 250 ಸೆಗ್ಮೆಂಟಲ್ಲಿ ನಿಂಗೆ ಯಾವುದೇ ಗಾಡಿ ಚೂಸ್ ಮಾಡ್ತೀನಿ ಅಂದರೆ, ಸೊ ಕಮ್ಮಿ ಬಜೆಟ್ ಅಂತ ಇದ್ದರೆ ನಾನು CBR 250R ತೊಗೊತಾ ಇದ್ದೆ. ಏಕೆಂದರೆ ಅದೊಂದು ನನ್ನ ಕನಸು. ಫಸ್ಟ್ PUಲೆಲ್ಲ ಅವಾಗ 250 ccಲಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ದು CBR 250 ಹೋಂಡಾದು. ಆ ಗಾಡಿ ಬಂದಾಗ ಏನೆಲ್ಲ ಸ್ವಲ್ಪ ದುಡ್ಡಿರೋರ ಕೈಲೆಲ್ಲ ಆ ಗಾಡಿ ಇತ್ತು. ಇವಾಗ ಬಿಡಿ, ಇವಾಗ ಕಮ್ಮಿ ಆಗ್ಬಿಟ್ಟಿದೆ. ಇವಾಗೆಲ್ಲ KTM ಬಂದಮೇಲೆ ಅವೆಲ್ಲ ಎಲ್ಲೆಲ್ಲೋ ಹೊಟ್ಟೋಯ್ತು. ಬಟ್ ಅದು ಒಂದು ಲೆಜೆಂಡ್ ಗಾಡಿನೇ, ಅದನ್ನು ಇದಕ್ಕೂ ಕಂಪೇರ್ ಮಾಡ್ಕೊಬೋದು. ಬಟ್ 250 ccಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, 250 ccಲಿ ಇದನ್ನು ಮೀರಿಸೋ ಅಂಥ ಗಂಡ್ಸ್ ಗಾಡಿ ಇನ್ನೊಂದಿಲ್ಲ ಗುರು. ಬಟ್ ಇವಾಗ ನೀವೇನಾದರೂ ತೊಗೊಬೇಕು ಅಂತ ಮನ್ಸು ಮಾಡಿದರೆ ಗೋ ಹೆಡ್, ಥಮ್ಸ್ ಅಪ್. ಯಾಕೆಂದರೆ ನಾನೇ ಒಂದು ವಿಡಿಯೋ ಮಾಡಿದ್ದೆ KTMನ ಅವಾಯ್ಡ್ ಮಾಡಿ ಅಂತ. ಬಟ್ ಅದು ಹಳೆ ಇಂಜಿನ್ಸಲ್ಲಿ ತುಂಬಾ ಪ್ರಾಬ್ಲಮ್ ಇದೆ. ಅದು ಎಸ್ಪೆಷಲಿ BS6. ಓಹೋ, ಆ್ಯಕ್ಚುಲಿ 390ನೂ ತೊಗೊಬೋದು, ಬಟ್ ಈ ಗಾಡಿಗೆ ಆ ಗಾಡಿಗೆ ಭಾರಿ ಡಿಫ್ರೆನ್ಸ್ ಇದೆ. ನಾಲ್ಕು ನಾಲ್ಕು ಚಿಲ್ಲರೆ ಏನೋ ಆಗುತ್ತದು, ಹತ್ತತ್ರ 1-1.5 ಲಕ್ಷ ಡಿಫ್ರೆನ್ಸ್ ಬರುತ್ತೆ ಇದು. ಬಟ್ ಇದೆಲ್ಲ ಏರೋಡೈನಮಿಕ್ಸು ತುಂಬ ಚೆನ್ನಾಗಿ ಮಾಡಿರ್ತಾರೆ KTM ಅವರು, ನೋ ಡೌಟ್ ಅಬೌಟ್ it. ಯಾಕೆಂದರೆ KTM ಬಂದ್ಬಿಟ್ಟು ಯಾವುದೇ ಬೈಕ್ ಮಾಡಿದ್ರು ಅದಕ್ಕೆ ಪರ್ಫಾರ್ಮೆನ್ಸ್ನ ಆ್ಯಡ್ ಆನ್ ಮಾಡಿರ್ತಾರೆ. ತುಂಬ ಟೆಕ್ನಾಲಜಿ ಇದೆ ಅವ್ರ ಹತ್ರ. ಸೊ ನೀವು ಡುಕಾಟಿ ಬಿಟ್ಟರೆ ನೆಕ್ಸ್ಟು KTM ಅವ್ರ ಹತ್ರನೇ ಅಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರೋದು. BMWನೂ ಇದೆ, but they are not in they are BMW ಅವ್ರ ಹತ್ರನೂ ಇದೆ, ಬಟ್ ಅವರು ಚಿಕ್ಕ ಚಿಕ್ಕ ಗಾಡಿಗಳಿಗೆ ಅಷ್ಟು ತಲೆ ಕೆಡಿಸ್ಕೊಳಲ್ಲ. ಏನಿದ್ರು ಅದು ಟ್ರ್ಯಾಕ್ ಫೋಕಸ್ಡ್ ಆಗಿದ್ದಾರೆ. ಟ್ರ್ಯಾಕು ಮತ್ತು BMW GS, S1000 RR ಇಂಥ ದೊಡ್ಡ ದೊಡ್ಡ ಗಾಡಿಗಳು. ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ KTM ತುಂಬಾ ರಿಫೈನ್ಮೆಂಟ್ ಲೆವೆಲ್ ಸಕ್ಕತ್ತಾಗಿದೆ ಗುರು. ಇದು ಅಷ್ಟು ಆ್ಯಡ್ ಆನ್ಸ್ ಮಾಡಿದ್ರು ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟೊಂದೆಲ್ಲ ಕೊಟ್ಟಿದ್ದಾನೆ ಅಂದರೆ ಗ್ರೇಟ್.
ಸೊ ಇನ್ನೊಂದು ಹೇಳೋದು ಮರ್ತೆ, KTM adventure ಬರ್ತಾಯಿದೆ. ಸೊ ಸೇಮ್ ಇದೆ ಇಂಜಿನ್ ಪ್ಲ್ಯಾಟ್ಫಾರ್ಮಲ್ಲಿ. ಸೊ ಮೋಸ್ಟ್ಲಿ ಅದು ನೆಕ್ಸ್ಟು ಇಯರು ಲಾಂಚ್ ಆಗ್ಬೋದು, ಹೋಪ್ ನೋಡೋಣ. ಇನ್ನೇನು ಹೇಳೋದೆಲ್ಲ ನಿಮಗೆ ಗೊತ್ತಾಗುತ್ತೆ ಓಡಿಸಿದ್ರೆ. ಯಾಕೆಂದರೆ ನನ್ನ ತಮ್ಮ ಇದು ನಾನು ತೊಗೊಳೋದು ಹೇಳಲೇ ಇಲ್ಲ, ಸಡನ್ನಾಗಿ ತೊಗೊಂಡ. But he's done the good choice ಹಾಗೆ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಮೇಲ್ಗಡೆ ಹೋಗಿ ಇನ್ನೂ ನೀರು ಹಾಕಬೇಕು, ಮಳೆ ಬರ್ತಾಯಿದ್ರು ಸಾಕಾಗಲ್ಲ ನೀರು. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇಲ್ಲಿವರೆಗೂ ಬಂದಿದೆ, ಇನ್ನೇನಿದ್ರು ಪ್ಲಾಸ್ಟಿಂಗು ಈ ಕಡೆ ನಡೀತಿದೆ, ಆಲ್ಮೋಸ್ಟ್ ಪ್ಲಾಸ್ಟಿಂಗ್ ಆಗೋಗಿದೆ. ಸೊ ಈ ಕಡೆ ಎಲ್ಲ ಪ್ಲಾಸ್ಟಿಂಗ್ ಆಗೋಗಿದೆ. ಇದೊಂದು ಫ್ರಂಟ್ ಎಲಿವೇಶನ್ ಒಂದು ಬಾಕಿ, ಕೆಳಗಡೆ ಪಾರ್ಕಿಂಗ್ ಒಂದು ಬಾಕಿ, ಇನ್ನೆಲ್ಲ ಮನೆದು ಆಗೋಗಿದೆ. ಮಳೆಗಾಲದಲ್ಲೇ ಬೇಗ ಮುಗಿಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಹಿಂಗೆ ಅವು ಇವು ಪ್ರಾಬ್ಲಮ್ಸು ಹಾಗೆ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until and tata, bye, take care, love you all. Motor on ಮಾಡಿಲ್ಲಪ್ಪ, motor current ಇಲ್ಲ, ಇದೆ, ಸ್ಟಾರ್ಟ್ ಮಾಡೋಣ ಬನ್ನಿ.